ಮ್ಯಾಮ್, ನಮ್ಗೆ ಮನುಷ್ಯರಿಗೆ ಸ್ವಾರ್ಥ ಅನ್ನೋದು ಜಾಸ್ತಿ. ನಾಳೆಗೆ ಇಷ್ಟು ಇಡ್ಬೇಕಪ್ಪ, ದುಡ್ಡು ಮಾಡ್ಬೇಕಪ್ಪ, ಆಸ್ತಿ ಮಾಡ್ಬೇಕಪ್ಪ, ಅಥವಾ ಒಂಥರ ನಮ್ಗೆ ಅಸೂಯೆ ಜಾಸ್ತಿ. ನಾವು ಇನ್ನೊಬ್ರು ನೋಡುವಾಗ ಜೆಲಸ್ ಮಾಡೋದಾಗಿರ್ಬೋದು, ಇನ್ನೊಂದು ಏನೇನೋ ಮಾಡ್ತಿರ್ತೀವಿ. ಬಟ್ ಇಲ್ಲೆಲ್ಲ ಬಂದಾಗ ಅಥವಾ ಈಗ ಇದನ್ನ ದಾಟು ಒಳಗೆ ಬರುವಾಗ ನನಗೆ ಅನ್ಸಿದ್ದೇನಪ್ಪ ಅಂದ್ರೆ, ಏನೂ ಇಲ್ಲ, ಇದು ಯಾವುದು ನಮ್ಮ ಜೊತೆ ಬರೋದಿಲ್ಲ, ನಾವು ಮಾತ್ರ ಹೋಗ್ತೀವಿ ಅಂತ ಹೇಳಿ. ನಿಮಗೆ ಈ ತರದ ಯೋಚನೆಗಳು ಬರುತ್ತಾ ಅಂತ ಹೇಳಿ?
ನಾನು ಯೋಚನೆ ಬರೋದಲ್ಲ, ನಾನು ಎಲ್ರಿಗೂ ಹೇಳ್ತೀನಿ. ನಾನು ನಮ್ಮ ಮನೇಲಿ ಏನಾದರೂ ಗಲಾಟೆ ಆಗುವಾಗ್ಲೂ ನಮ್ಮ ಮನೇಲಿ ವರ್ಕ್ ಮಾಡೋರ್ಗು ಹೇಳ್ತಾ ಇರ್ತೀನಿ. ಒಬ್ರೊಬ್ರು ಗಲಾಟೆ ಮಾಡ್ಕೋತಾರೆ ಅಂದರೆ ವರ್ಕ್ ಮಾಡ್ತಾ ಇರೋ, ನಾನು ಹೇಳೋದು ಯಾಕಮ್ಮ ಗಲಾಟೆ ಮಾಡ್ಕೋತೀರಾ, ನಮ್ಮ ಲೈಫ್ ಇವತ್ತಿರೋದು ನಾಳೆ ಇದೆ ಅಂತ ಗ್ಯಾರಂಟಿ ಇಲ್ಲ. ಇದೇ ಒಂದು ಕಾರಣಕ್ಕೋಸ್ಕರ ನಾನು ನಗ್ನಗ್ತಾ ಇರಬೇಕು. ಇವಾಗ ನೋಡಿ, ನಮ್ಗೆ ಎಷ್ಟೇ ಕಷ್ಟ ಬರಲಿ ಲೈಫಲ್ಲಿ, ಏನೇ ಎಷ್ಟೇ ಸಂತೋಷವಾಗಿರಲಿ, ನಾವು ಲಾಸ್ಟ್ ಕೊನೆಗೆ ಎಲ್ಲ ಬಿಟ್ಟು ಇಲ್ಲಿಗೆ ಬರಲೇಬೇಕು. ಸೊ ಒಂದು ಜೀವನ ಇರೋದು, ಎಲ್ಲರ ಜೊತೆ ನಗ್ನಗ್ತಾ ಇರಿ, ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ, ನಿಮ್ಗೊಬ್ರು ಇಷ್ಟ ಇಲ್ವಾ ಅವ್ರ ಬಗ್ಗೆ ಮಾತಾಡಬೇಡಿ.
ಓಕೆ
ಸೊ ನಾನು ಎಲ್ಲ ಹೇಳ್ತಾ ಇರ್ತೀನಿ. ಮತ್ತು ನನಗೇನು ಅಂದರೆ ನಾನು ಖುಷಿಯಾಗಿರಬೇಕು, ನನ್ನ ಸುತ್ತಮುತ್ತನೂ ಖುಷಿಯಾಗಿರಬೇಕು. ನಾನು ಯಾವಾಗಲೂ ನಗ್ನಗ್ತಾ ಇರೋದು ನನಗೆ ಬಹಳ ಇಷ್ಟ.
ಓಕೆ ಮ್ಯಾಮ್, ನಿಮ್ಮ ಜೀವನದಲ್ಲಿ ಇಲ್ಲಿಯವರೆಗೆ ಯಾವತ್ತು ನೆನಪಿನಲ್ಲಿ ಉಳಿಯುವಂತ ಒಂದು ಭಯಾನಕ ಸನ್ನಿವೇಶ, ಭಯಪಟ್ಟಂತ ಗಳಿಗೆ ಯಾವುದು ಅಂತ ಹೇಳಿ? ಈ ದೆವ್ವ ಅಂತ ಬಂದಾಗ ಅದು ನೀವು ನಂಬ್ತೀರಾ?
ದೆವ್ವ ಖಂಡಿತವಾಗ್ಲೂ ನಂಬ್ತೀನಿ, ದೆವ್ವ ಅನ್ನೋದು ನಂಬ್ತೀನಿ, ದೇವ್ರು ಅನ್ನೋದು ನಂಬ್ತೀನಿ ನಾನು. ಬಟ್ ಇಲ್ಲಿದೊಂದು ಮರೆಯೋಕ್ಕಾಗದೇ ಇರೋವಂಥ ಒಂದು ವಿಷಯ ಅಂದರೆ, ನಾನು ಫಸ್ಟ್ ಡೇ, ನಾನು ಬಹಳಷ್ಟು ಕಡೆ ಹೇಳಿದ್ದೀನಿ ಈ ವಿಷಯನ. ಫಸ್ಟ್ ಡೇ ನಾನು ಆ ಕಾಳಿಯಮ್ಮನ ಗೆಟಪ್ ಹಾಕಿ ನಾನು ಕ್ಯಾರವ್ಯಾನಲ್ಲಿ ಕೂತಿದ್ದೆ. ನನಗೆ ಎದ್ದೇಳೋಕ್ಕೆ ಆಗಿಲ್ಲ, ತುಂಬ ಹಸಿವು. ಕಮ್ಮಿಲೊಂದು 3-4 ಪ್ಲೇಟಷ್ಟು ಊಟ ಮಾಡಿದ್ದೀನಿ ನಾನು ಅವತ್ತು. ಎಷ್ಟು ತಿಂದ್ರೂ ಹೊಟ್ಟೆ ತುಂಬ್ತಾ ಇಲ್ಲ, ತುಂಬ ಹಸಿವು ಆಗ್ತಾ ಇದೆ. ಕೊನೆಗೆ ಸುಸ್ತು, ತಲೆ ಎತ್ತಕ್ಕೂ ಆಗ್ತಿಲ್ಲ. ಸೊ ಕೊನೆಗೆ ನಮ್ಮ ಡೈರೆಕ್ಟ್ರು ಬಂದು, ಇದೇ ದೇವಸ್ಥಾನ ನೀವು ನೋಡ್ಬೋದು, ಕಾಳಿಯಮ್ಮನ ದೇವಸ್ಥಾನ ಇದೆ, ಇಲ್ಲೊಂದು ಚಿಕ್ಕ ಗುಡಿ ಇದೆ, ಅಲ್ಲಿ ಕರ್ಕೊಂಡೋಗಿ ಪೂಜೆ ಮಾಡಿಸಿ ಅದಾದಮೇಲೆ ನಿಂಬೆ ಹಣ್ಣಿಂದ ದೃಷ್ಟಿ ತೆಗೆದ್ರು. ಅದಾದಮೇಲೆ ನಾನು ಸರಿ ಹೋದೆ. ಆ ಒಂದು 1 hour 2 hour ನನಗೆ ಏನಾಯಿತು ಅಂತಲೇ ನನಗೆ ಅರ್ಥ ಆಗಲಿಲ್ಲ.
ಓಕೆ, ಅದನ್ನ ಹೊರತುಪಡಿಸಿ ಈ ಬಾಲ್ಯದಲ್ಲಿ ಈಗ ನಮ್ಗೆಲ್ಲ ನೋಡಿ, ಈಗ ಒಂದು ವಾಶ್ರೂಮ್ಗೆ ಹೋಗ್ತೀವಿ ಅಂದ್ರೆ ಯಾರ ನಿಂತ್ಕೊಳ್ಳಿ ಇಲ್ಲಿ ಅಂತ ನಿಲ್ಸ್ಕೊಳ್ಳಿ, ಇವತ್ತಿಗೂ ಒಂದೊಂದ್ಸತಿ ಮಾಡ್ತೀವಿ.
ಓ
ಆ ಥರದ್ದೆಲ್ಲ ನೀವು ನಿಮ್ಗೆ ಅನುಭವ ಆಗಿದೆ ಅಂದ್ರೆ ಭಯ ಪಟ್ಕೊಂಡು ಅಮ್ಮನೋ ಅಪ್ಪನೋ ಉಂತಲೇ ಅಂತೆ ಅಲ್ಲ ಮುಲೈ ಹೋದ್ ಬರ್ಪೆ ಅಂತ ಹೋಗಿದ್ದಿದ್ಯಾ ಅಂತ ಹೇಳಿ?
ಖಂಡಿತವಾಗ್ಲು. ನಾನು ಯಾವ ರೀತಿ ಇದ್ದೆ ಅಂದರೆ, ನನಗೆ ಈ ಹಾರರ್ ಸಿನಿಮಾಸ್ ಅಂದರೆ ತುಂಬ ಇಷ್ಟ. ನನ್ನ ಈ ಇದರಲ್ಲಿ kannada, ತೆಲುಗು, ತಮಿಳು, ಇಂಗ್ಲೀಷ್ ಯಾವ್ದ್ಯಾವ್ದು ಹಾರರ್ ಫಿಲ್ಮ್ಸ್ ಬಂದಿದೆ ನಾನು ಒಂದು ಸಿನಿಮಾನೂ ಬಿಟ್ಟಿಲ್ಲ, ಎಲ್ಲ ಸಿನಿಮಾನೂ ನೋಡಿದ್ದೀನಿ. ಎಲ್ಲ ಯಾವ ಥರ ಸಿನಿಮಾ ನೋಡ್ತೀನಿ ಅಂದರೆ, ಪಕ್ಕದಲ್ಲೊಬ್ಬ, ಈ ಕಡೆ ಒಬ್ಬ, ಹಿಂದ್ಗಡೆ ಒಬ್ಬ, ನಾನು ಮಧ್ಯದಲ್ಲಿ ಕೂತ್ಕೋಬೇಕು. ಯಾಕಂದರೆ ನನಗೆ ಭಯ, ಏನಾದರೂ ಆ ದೆವ್ವ ಬಂದು ನನ್ನ ಎಳ್ಕೊಂಡು ಹೋಗ್ಬಿಟ್ರೆ, ನೀವು ಸಿನಿಮಾದಲ್ಲಿ ನೋಡಿದ್ದೀರಲ್ಲ, ಎಲ್ಲೆಲ್ಲಿಂದ ಬಂದು ಕಾಲು ಎಳೆಯುತ್ತೆ, ಎತ್ಕೊಂಡು ಹೋಗ್ಬಿಡತ್ತೆ.
ಹೌದೌದು.
ಸೊ ಈ ಥರ ನನಗೆ ಭಯ ಸಖತ್ತಿತ್ತು. ಅದಕ್ಕೆ ಮೂರು ಕಡೆ ಕವರ್ ಮಾಡ್ಕೊಂಡು ನಾನು ಮಧ್ಯದಲ್ಲಿ ಕುತ್ಕೊಂಡು ಸಿನಿಮಾ ನೋಡ್ತಾ ಇದ್ದಿದ್ದು. ಸೊ ಈ ಥರ ನೆನಪುಗಳು ಬಹಳ ಇದೆ.
ಈಗ ಎದ್ರುಕೊಂಡು ಅಪ್ಪ ಅಮ್ಮನ ಜೊತೆ ಹೋಗಿ ಮುದುರಿ ಮಲ್ಗಿದ್ದು ಅಂತದೆಲ್ಲಾರು ಇದೆಯಾ?
ಓ, ನಮ್ಮ ಎಲ್ಲ ನಮ್ಮಮ್ಮ ಬೈಯೋರು ನನಗೆ, ಅವ್ರ ಸಿನಿಮಾ ನೋಡಲ್ಲ ಅಂದ್ ಅವ್ರಿಗೆ ದೆವ್ವದ ಸಿನಿಮಾ, ಅಯ್ಯೋ ನೀನು ದೆವ್ವದ ಸಿನಿಮಾ ನೋಡಿ ಕೊನೆ ಕೊನೆ ನೀನು ದೆವ್ವನೇ ಆಗೋಗ್ತೀಯ ಅಂತ ಬೈತಾ ಇದ್ರು. ಅವ್ರಿಗೆ ಇಷ್ಟ ಇಲ್ಲ. ನಾವು ಹುಡುಗರು ಅಂದರೆ ಕಸಿನ್ಸ್, ನಾವೇನು ತಮ್ಮಂದಿರು, ತಂಗಿ, ನಾವೆಲ್ಲ ಕುತ್ಕೊಂಡು ನೋಡುವಾಗ ನಾನು ಮಧ್ಯದಲ್ಲಿ ಆ ಥರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.